ವಾಯುಪಡೆಯಲ್ಲಿ ಕ್ರೀಡಾಪಟುಗಳಿಗೆ ಅಗ್ನಿವೀರ್ ನೇರ ನೇಮಕಾತಿ ಹುದ್ದೆಗಳು. ಅಗ್ನಿವೀರ ವಾಯುಸೇನೆಯಲ್ಲಿ ಯಾವ ಯಾವ ಕ್ರೀಡೆಗಳಿಗೆ ಅವಕಾಶ? Basketball, boxing, cycle, polo, cricket, football, cycling, gymnastics, handball, hockey, lawn tennis, squash, swimming, diving, kabaddi, shooting, volleyball, water polo, ಕುಸ್ತಿ, ವೇಟ್ ಲಿಫ್ಟಿಂಗ್, ವುಶು ಹಾಗೂ ಈ ಎಲ್ಲ ಸ್ಪರ್ಧೆಗಳ ಆಯ್ಕೆ ಟ್ರಯಲ್ನಲ್ಲಿ ಭಾಗವಹಿಸಬಹುದು. 10ನೇ ತರಗತಿ ಪಾಸಾಗಿರಬೇಕು ಹಾಗೂ ದ್ವಿತೀಯ ಪಿಯುಸಿ ತತ್ಸಮಾನ ಗಣಿತ, ಭೌತಶಾಸ್ತ್ರ ಮತ್ತು ಇಂಗ್ಲಿಷ್ನಲ್ಲಿ ಕನಿಷ್ಠ 50 ಅಂಕಗಳೊಂದಿಗೆ ಉತ್ತೀರ್ಣರಾಗಿರಬೇಕು ಅಥವಾ ಶೇಕಡ 50 ಅಂಕಗಳೊಂದಿಗೆ engineer, mechanical, electronics, automobile, computer science, ಮಾಹಿತಿ ತಂತ್ರಜ್ಞಾನ 3 ವರ್ಷಗಳ ಡಿಪ್ಲೊಮಾದಲ್ಲಿ ಉತ್ತೀರ್ಣರಾಗಿರಬೇಕು. ಇನ್ನು ವಿಜ್ಞಾನ ವಿಭಾಗದವರಿಗೆ ಸೇನೆಯ ತಾಂತ್ರಿಕ ವಿಭಾಗದಲ್ಲಿ ತರಬೇತಿ ನೀಡಲಾಗುತ್ತದೆ. ವಯೋಮಿತಿ: ಈ ಹುದ್ದೆಗೆ ಅರ್ಜಿ ಸಲ್ಲಿಸುವವರು 17ರಿಂದ 20 ವರ್ಷದೊಳಗಿನವರಾಗಿರಬೇಕು. ಅಂದರೆ ಜನವರಿ 2ರಿಂದ 2004ರಿಂದ ಜುಲೈ 2, 2007ರವರೆಗೆ ನಡುವೆ ಜನಿಸಿರಬೇಕು. ರಾಜ್ಯ, ರಾಷ್ಟ್ರ ಮಟ್ಟದ ಕ್ರೀಡಾ ಸಾಧಕರಿಗೆ ಆಹ್ವಾನ. ಕ್ರೀಡೆಗಳಲ್ಲಿ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧಕರಾಗಿದ್ದರೆ ಭಾರತೀಯ ವಾಯುಸೇನಾ ಪಡೆಯಲ್ಲಿ ನಿಮಗೆ ನೇರ ಉದ್ಯೋಗ ಅವಕಾಶಗಳಿವೆ. ಅವಿವಾಹಿತ ಪುರುಷ ಅಭ್ಯರ್ಥಿಗಳಿಗೆ ಅಗ್ನಿಪಥ್ ಯೋಜನೆ ಅನ್ವಯ ಅಗ್ನಿವೀರವಾಯು ಕ್ರೀಡೆ ಹುದ್ದೆಗಳಲ್ಲಿ ನೇಮಕ ಮಾಡಿಕೊಳ್ಳಲಾಗುತ್ತದೆ. ನಿಮ್ಮ ಕ್ರೀಡೆ ಸಾಧನೆ ಆಧರಿಸಿ ಹುದ್ದೆಗಳನ್ನು ನೀಡಲಾಗುತ್ತದೆ. ಇದರ ಆಯ್ಕೆ ನವದೆಹಲಿಯಲ್ಲಿ ಟ್ರಯಲ್ಸ್ ನಡೆಸಲಾಗುತ್ತದೆ. ಆಯ್ಕೆಗೊಂಡ ಅಭ್ಯರ್ಥಿಗಳಿಗೆ 4 ವರ್ಷಗಳವರೆಗೆ ಭಾರತೀಯ ಸೇನೆಯ ಸೇವೆ ಸಲ್ಲಿಸುವ ಅವಕಾಶವಿದೆ. ಇದರೊಂದಿಗೆ ಕ್ರೀಡಾ ಸಾಧನೆಗಳು ಪ್ರೋತ್ಸಾಹ ದೊರೆಯಲಿದೆ. ಆಯ್ಕೆ ಹೇಗೆ? ದೈಹಿಕ ಸಾಮರ್ಥ್ಯ ಪರೀಕ್ಷೆ ನಡೆಸಲಾಗುತ್ತದೆ ಹಾಗೂ ಸ್ಪೋರ್ಟ್ಸ್ ಸ್ಕಿಲ್ ಟ್ರಯಲ್ಸನ್ನು ನಡೆಸಲಾಗುತ್ತದೆ ಮತ್ತು ವೈದ್ಯಕೀಯ ಪರೀಕ್ಷೆ ನಡೆಸಲಾಗುತ್ತದೆ. ದಾಖಲೆ ಪರಿಶೀಲನೆ ನಡೆಸಲಾಗುತ್ತದೆ. ಅರ್ಜಿ ಹೇಗೆ ಸಲ್ಲಿಸುವುದು? ww.indianairforce.nic.in Online ಮೂಲಕ ಅರ್ಜಿ ಸಲ್ಲಿಸಬೇಕು. ಇದರೊಂದಿಗೆ ಅಗತ್ಯ ದಾಖಲೆಗಳನ್ನು ಲಗತ್ತಿಸಬೇಕು. ಅರ್ಜಿ ಶುಲ್ಕ: ಈ ಹುದ್ದೆಗೆ ಅರ್ಜಿ ಸಲ್ಲಿಸುವ ಎಲ್ಲ ವರ್ಗದ ಅಭ್ಯರ್ಥಿಗಳಿಗೆ 100 ರೂಪಾಯಿ ಆನ್ಲೈನ್ನಲ್ಲಿ ಪಾವತಿಸಬೇಕು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 29 ಆಗಸ್ಟ್ 2024ರ. ಪರೀಕ್ಷೆ ನಡೆಯುವ ದಿನ 18ರಿಂದ 20 ಸೆಪ್ಟೆಂಬರ್ 2024ರವರೆಗೆ.